ಹಲೋ ಗೈಸ್, ಅಶ್ವಿನ್ಗೆ ಗಿಫ್ಟ್ ಕೊಟ್ಟ ಆಸೀಸ್ ನಾಯಕ ಕಮಿನ್ಸ್. ಅಂದರೆ ಆರ್ ಅಶ್ವಿನ್ ಇಂದು ಅಂತಾರಾಷ್ಟ್ರೀಯ ಎಲ್ಲ ಕ್ರಿಕೆಟ್ ಫಾರ್ಮೆಟ್ಗೆ ವಿದಾಯ ಹೇಳಿದರು. ಅಂದರೆ ಜಸ್ಟ್ ಕ್ಲಬ್ ಕ್ರಿಕೆಟ್ ಮಾತ್ರ ಆಡ್ತೇನೆ ಅಂತ ಕೂಡ ಹೇಳಿದರು. ಹೀಗಾಗಿ ವಿದಾಯ ಹೇಳಿ ನಮ್ಮ Team india ಅಭಿಮಾನಿಗಳಿಗೆ ಇವರು ಶಾಕ್ ಕೊಟ್ಟಿದ್ರು. ಇದೀಗ ಆಸೀಸ್ನ ನಾಯಕ ಪ್ಯಾಟ್ ಕಮಿನ್ಸ್ ಅವರು ನಮ್ಮ ಟೀಮ್ ಇಂಡಿಯಾದ ಮಾಂತ್ರಿಕ, ಅಂದರೆ ಸ್ಪಿನ್ ಮಾಂತ್ರಿಕ ಆರ್ ಅಶ್ವಿನ್ ಅವರಿಗೆ ಗಿಫ್ಟ್ ಕೊಟ್ಟಿದ್ದಾರೆ. ಅಂದರೆ ಏನು ಗಿಫ್ಟ್ ಕೊಟ್ಟರು ಅಂದರೆ ನೋಡ್ಬೋದು. ಇನ್ನು ಅದೇ ಥರ ಆರ್ ಅಶ್ವಿನ್ ಅವರು ಒಂಥರ ಟೀಮ್ ಇಂಡಿಯಾಗೆ ಲೆಜೆಂಡ್ ಆಗಿದ್ದರು. ಹೀಗಾಗಿ ಇವರ ಒಂದು ಕೆರಿಯರಲ್ಲಿ ನಮ್ಮ ತಂಡ ಉತ್ತಮ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿತ್ತು. ಅಂದರೆ ಇದು ಏನಪ್ಪ ಅಂದರೆ ಇವತ್ತು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಬಂತು, ಅಶ್ವಿನ್ ವಿದಾಯ. ಅಂದರೆ ಅಶ್ವಿನ್ ಅವರಿಗೆ ಪ್ಯಾಟ್ ಕಮಿನ್ಸ್ ಅವರು ಇದೀಗ ಒಂದು ಜರ್ಸಿಯನ್ನು ಕೂಡ ಗಿಫ್ಟ್ ಕೊಟ್ಟರು. ಆ ಒಂದು ಜರ್ಸಿ ಮೇಲೆ ಎಲ್ಲ ಆಸ್ಟ್ರೇಲಿಯಾ ತಂಡದ ಆಟಗಾರರ ಸಹಿ ಕೂಡ ಇದೆ. ಹೀಗಾಗಿ ಅಶ್ವಿನ್ ಅವರಿಗೆ ಗಿಫ್ಟ್ ಕೊಟ್ಟು ಇದೀಗ ಎಲ್ಲರ ಮನ ಗೆದ್ದರು ಅಂತಲೇ ಹೇಳ್ಬೋದು. ಹೀಗಾಗಿ ಆಸೀಸ್ ನಾಯಕನಿಂದ ಒಂದು ಗಿಫ್ಟ್ ಅಂತೂ ಅಶ್ವಿನ್ ಅವರಿಗೆ ಸಿಕ್ತು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.